ನಾನ್ ನೋಡಿ ಆ ಹುಡುಗ ನಕ್ಲೆ ಹಿಡ್ಕೊಂಬಲ್ಲೆ ಅವನ.
ಹುಡ್ರಿ ಗೌಡ. ಬಾಯ್ ಬಾಯ್, ವ್ಯವಸ್ಥೆ ಮಾಡ್ತಾರ ಬಾ ಇಲ್ಲಿ. ಬಾ ಬಂದ್ ನೋಡ್ರಿ ಗೌಡ.
ಯಾಕ್ಲೆ ಯಾಕ್ಲೆ ನಾನ್ ನೋಡ್ ನಕ್ಕಿ ಇವ್ನ ಇಲ್ಲೇ ಕಟ್ಲೆ ಅವನ ಅವ್ರ ಅಪ್ಪನ ಕರ್ಸು.
ಇಲ್ಲಿ ಕಂಬ ಕಟ್ಟುನ್ರೆ?
ಕಟ್ಟಿಲ್ಲ.
ಕಟ್ಟುನ ನಿಂದ್ರಸುನ್ರಿ?
ಅವ್ರ ನಿಂದ್ರಸಿಲ್ಲ, ಅವ್ರ ಅಪ್ಪನ ಕರ್ಸು.
ಕರ್ಸುನ್ರೆ?
ಹ್ಮ್, ಕರ್ಸಿಲ್ಲ.
ಬಾ ಐತ್ ಬಾ ಮಗಳ, ಐತ್ ಬಾ ನಿಂದ ವ್ಯವಸ್ಥೆ ನಿಂದ್ರಿ.
ನಮ್ಮ ಹೊಲ್ದಾಗ ದಗದನ ಮಾಡೋತು ನಮ್ಮ ಹೆಣ್ಮಕ್ಳು ಬುತ್ತಿ ತರ್ತಂದಿದ್ದು, ನೀರ್ ತರ್ತಂದಿದ್ದು ತರೋಳು ಬಾಯಾರಿಕೆ ಆಗೈತಿ. ಏನ್ ಮಾಡ್ಬೇಕು? ನಾನು ಹೆಂಡತಿ ಸಮಾನ ಸಾಕಾಗಿ ಹೋಗೈತಿ. ನಾವು ತೌಡ್ ಬರ್ತನದ್ಲು ಇನ್ನ ಬರವಾಳ, ಸಾಕಾಗಿ ಹೋಗಿ ಜನ್ಮ. ಗಂಡಗ ನೀರ ಬಾಯಾರಿಕೆ ಅನ್ನೋದು ಗೊತ್ತಾಗುದಿಲ್ಲ ಆಕಿಗೆ, ದೌಡ ಬರ್ಬೇಕು ಅನ್ನೋದು ಗೊತ್ತಿಲ್ಲ. ಹೆಂಗನಪ್ಪ ಹೆಣ್ಮಕ್ಳು.
ಸುರೇಶ ಎಲ್ಲಿದಾನ ಕಾಣವಲ್ಲ. ಸುರೇಶ ಅವನ್ ಮಗನ ಮಾಡಿದ ಕಿತ್ಬಿಗೆ ಹಿಡಿದು ಕುಂದ್ರಿಸಿವಿ. ಸುರೇಶ ಎಲ್ಲೆಲ್ಲಿ ಹುಡುಕ್ಯಾಡ?
ಏನ್ರಿ?
ಅಲ್ಲಿ ಆ ಹೊಲಕ್ ಹೋದೆ.
ಆ ಹೊಲ ಆ ಹೊಲ ಇಲ್ರಿ, ಇಲ್ಲೇ ಇದೇ ಹೊಲ ಇದ್ನಿ.
ಅಲ್ಲಿ ಸಾವ್ಕಾರ ಕರೆಯಾಕತ್ತಾರ ಗೌಡ್ರ.
ಯಾಕ್ರಿ?
ಅಲ್ಲಿ ಬಾ, ಅಲ್ಲಿ ಹೇಳ್ತಾರ ಬಾ ಎಲ್ಲ.
ಎದ್ರ ಸಂಬಂಧ ಹೋಗಪ್ಪ, ನಾನೇನ್ ತಪ್ಪು ಮಾಡಿ ಅಂತಾನೆ?
ನೀ ತಪ್ಪು ಮಾಡಿಲ್ಲ, ಕರೆಯಾಕತ್ತಾರ ಬಾ.
ಏ ಗೌಡ್ರ ಕರೆ ನಮ್ಗೆ ಹಂಚ್ಕೊಂಡ್ ಬಿಡೋದು ಅಪ್ಪ.
ಬಾ ಬಾ, ಏನಾಗತ್ ನೋಡು.
ಗೌಡ್ರ ಅಂದ್ರ ನಮ್ಗೆ ಯಾರು ಅಂದ್ಬಿಡ್ತೀವಿ ಅಪ್ಪರ.
ಬಾರಪ್ಪ, ಏ- ಏನೋ ಇಲ್ಲ.
ನಿನ್ನೆ ಬಾ ಇದು ಮಾಡಿದ್ವಿ, ಗೌಡ್ರು ಏನ್ರ ಅಂತೀವಿ ಏನು ಅಂದ್ರ ನಾವೇನು?
ಅದೇನಿಲ್ಲ ಬಾ, ಐತ್ ಕೇಳುಂಬ ಅದ.
ಹ್ಮ್ ಇಲ್ಲ ಗೌಡ್ರು ಮತ್ತ ನಾವೇನ್ ಅಂತದ ಏನ್ ಅಂದ್ರಾಕಿಲ್ಲ ಅಂದ್ರ ಅವ್ರಿಗೆ ಮನಿನ ಒಂದು ಡ್ಯಾನಿ ಬಾಳ ಆಗಿತ್ತು.
ಹ್ಮ್ ಅದೇನ ಸುದ್ದಿ ಮಾಡ್ಕೊಂಡ್ ಅದ್ರದ್ದೇನ್ ತಲೆ ಕೆಡ್ಸ್ಕೊಬೇಡ.
ಗೌಡ್ರು ಮತ್ ಏನ್ರ ತಿಳ್ಕೊಂಡ್ ತಿಳ್ಕೊಂಡ ಯಾಕೆ ಅಲ್ಲ ನೀನ್ ಏನ್ರ ಅಂದ್ರಪ್ಪ ಗೌಡ್ರು?
ಇಲ್ಲ ಇಲ್ಲ, ಅದ ಏನಾಯ್ತು ಕೇಳೇ ಬಿಡ ಬಾ, ಸುದ್ದಿ ಮಾಡು ಬಾ.
ಇರ್ಲಿ ಅಂದ್ರ ನಿನ್ನೆ ಒಂದು ಟ್ಯಾನಿ ಹೆಚ್ಚಾಗಿತ್ತ, ಮತ್ ಗೌಡ್ರು ಈಗ ಏನ್ರ ಅಂದ್ರು ಅಂದ್ರಬಹುದು ಕೇಳಿ ನೋಡಪ್ಪ ಗೌಡ್ರಿಗೆ.
ಹ್ಮ್ ನಡಿ. ಗೌಡ್ರ ಬಂದ್ ನೋಡ್ರಿ ಅವ್ರಪ್ಪ.
ಗೌಡ್ರ ನಮಸ್ಕಾರ ಹೇಳ್ರಿ ಗೌಡ್ರ. ಗೌಡ್ರ ನನ್ನ ಮಗನ್ ಯಾಕೆ ಕುಂದ್ರಸಿರ್ ಗೌಡ್ರ ಇಲ್ಲಿ? ಅವ್ನ್ ಸಾಲಿಗೆ ಹೋಗಿ ಬಂದ ಏನ್ ಮಾಡ್ಯಾನ ಬಾರಿ ತಮ್ಮ ಇಲ್ಲ. ಗೌಡ್ರು ಏನ್ರ ಅಂದ್ ಏನಪ್ಪ?
ನಿನ್ ಮಗ ನೋಡಿ ನನ್ನ ನಕ್ಕ ಯಾಕೆ ನಕ್ಕ ಕೇಳಿ.
ತಮ್ಮ ಗೌಡ್ರು ನೋಡಿ ಯಾಕೆ ನಕ್ಕಿ?
ಗೌಡ್ರು ತಿಂದ್ ತಿಂದ್ ಚಿಟ್ಟಾಣಿ ಮರಿ ಆಗ್ಯಾರ. ಸಾವ್ಕಾರ ನೋಡಿದ್ರ ದಪ್ಪಗದಾನ. ನಾಳೆ ಗೌಡ್ರ ಸತ್ತಂದ್ರ ಹೊರಗೆ ಹೆಂಗ್ ತರ್ತಾರ?
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿಲ್ಲ ತಮ್ಮ? ಸಾವ್ಕಾರ ನಾಳೆ ಸತ್ನಂದ್ರ ಚಾಪ್ ಕೊಡ್ಲಿ ತಗೊಂಡ್ ಕಚ್ಚಾ ಕಚ್ಚಾ ಕಡದ ಪುಟ್ಟಾಗ ಹಾಕಿ ಹೊರಗೆ ಹೇಳ್ಕೊಂಡ್ರಲ್ಲ ತಮ್ಮ.
ಎಲ್ಲ ಇವನ ಅವನ ಅವನ ಕಟ್ರಿ ಅವನ ಕಂಬಕ್.
ನೋಡ್ರಿ ಗೌಡ್ರ, ಬಾಪ ಇಲ್ಲಿ ಬಾ, ವ್ಯವಸ್ಥೆ ಆಯ್ತು ಬಾ ನಿಂದ.
ಹ್ಯಾಂಗ್ರಿ?
ನಿಂದ್ರಿ ಇಲ್ಲಿ.
ಏ ಬಸ್ಸು, ಆ ಸೂರ್ಯನಪ್ಪನ ಕರ್ಕೊಂಡ್ ಬರೋಗ ಹೋಗಿ.
ನಮಸ್ಕಾರ ರೀ ಗೌಡ್ರ. ನನ್ನ ಮಗನ ಯಾಕೆ ಕಟ್ಟಾಕಿರಿ ಅಪ್ಪ? ಗೌಡ್ರ, ನನ್ನ ಮಗ ನನ್ನ ಮೊಮ್ಮಗ ಏನ್ ಮಾಡ್ಯಾರಿ ಅಪ್ಪ? ಅವ್ರನ್ನ ಯಾಕೆ ಕಟ್ಟಾಕಿರಿ?
ನಿನ್ ಮಗ ನಿನ್ ಮೊಮ್ಮಗ ಏನ್ ಮಾಡ್ಯಾನ ಗುರ್ತೈತಿ?
ಏನ್ ಮಾಡ್ಯಾರಿ ಅಪ್ಪ?
ನಾ ಸತ್ಯ ಅಂದ್ರ ನಿನ್ ಮಗ ಮೊಮ್ಮಗ ಕಡದ ಹೊರಗ್ ತಗೊಂಡ್ಬರ್ತಂದಾರು.
ಏ ತಮ್ಮ, ಯಾಕೆ ಚಿಂತಿ ಮಾಡ್ತೀವೋ? ಗೋಡ ಇಂತ ದೊಡ್ಡ ಮನಿ ಕಡ್ಸ್ಯಾನ, ಅಲ್ಲೇ ಒಳಗ್ ಒಂದ್ ತೆಗ್ ತೆಗೆದ್ ಮುಚ್ಚಿಗ್ ಹಾಕು. ಯಾಕೆ ಚಿಂತಿ ಮಾಡ್ತಿದಿ? ಇದೊಂದ್ಸಲ ತಪ್ಪಾಗೈತಿ, ಹುಡ್ರು ತಿಳಿಲಾರ್ದ ತಪ್ಪ ಮಾಡ್ಯಾವು. ಇದೊಂದ್ಸಲ ಬಿಟ್ಟು ಬಿಡ್ರಿ, ಕೈ ಮುಗಿದ್ ಬಿಡ್ತೀನಿ.
ಹ್ಮ್, ಆಯ್ತಾಯ್ತ, ಹೋಗ್ ಬರೀ ಇನ್ನೊಂದ್ಸಲ ಈ ತರ ಮಾಡ್ಬೇಡ ಅಂತ ಹೇಳ ಅವ್ರಿಗೆ.
ನಡ್ ನಡ್ರಪ್ಪ ಹೋಗುನು. ಮುತ್ ಅಲ್ಲೇ ತೆಗ್ ತೆಗದ್ ಮುಚ್ಚಾಕ್ ಬರ್ತೈತಿ ಹೊಲ್ದ ಕಡೆನ. ಅವ್ರು ನನ್ನ ಬಿಟ್ಟು ಹೊಂಟ್ರ ನೋಡಿ ಅವ್ರು. ಕೈ ಹಿಡ್ರಿ.
ಮುತ್ತೆ ಹಿಡ್ಕೊಡೆ.